ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನಂಬಿಕೆಯ ಮೇಲೆ ಜಗತ್ತು ನಿಂತಿದೆ ಎನ್ನುವ ಮಾತು ಇದೆ. ಇದು ನಿಜ ಕೂಡ ಹೌದು ವೀಕ್ಷಕರೇ. ಯಾಕಂದರೆ ನಂಬಿಕೆ ಇಲ್ಲದಿದ್ದರೆ ಈ ಜಗತ್ತಿನಲ್ಲಿ ಯಾವುದೇ ರೀತಿಯ ವ್ಯಾಪಾರ, ವ್ಯವಹಾರ ಮತ್ತು ಸಂಬಂಧಗಳಾಗಲಿ ಇರುತ್ತಲೇ ಇರಲಿಲ್ಲ. ಆದರೆ ಕೆಲವೊಂದು ಸಲ ನಂಬಿಕೆಯಲ್ಲೂ ದ್ರೋಹವಾಗುತ್ತದೆ. ಇಂತಹ ನಂಬಿಕೆಯ ದ್ರೋಹವನ್ನು ಎಂದೂ ಸಹಿಸಲು ಆಗುವುದಿಲ್ಲ. ಈ ಹಿಂದಿನಿಂದಲೂ ನಮ್ಮ ಹಿರಿಯರು ಅಪರಿಚಿತರನ್ನ ನಂಬಬೇಡಿ ಎನ್ನುವ ಮಾತನ್ನ ಹೇಳಿಕೊಂಡು ಬರುತ್ತಲೇ ಇದ್ದಾರೆ. ಆದರೆ ನಮ್ಮ ಪಕ್ಕದಲ್ಲೇ ಆಪ್ತ ಸ್ನೇಹಿತರಂತೆ ನಟಿಸಿ ನಮಗೆ ನಂಬಿಕೆ ದ್ರೋಹ ಮಾಡಿದರೆ ಆಗ ದೊಡ್ಡ ಮಟ್ಟದ ಆಘಾತವಾಗುವುದಂತೂ ಖಚಿತ. ಈ ಎಲ್ಲ ದ್ರೋಹಗಳಿಗೆ ಖಂಡಿತವಾಗಿಯೂ ಆ ವ್ಯಕ್ತಿಗಳು ಕಾರಣರಲ್ಲ. ಯಾಕಂದರೆ ಅವರ ರಾಶಿ ಚಕ್ರವು ಹೀಗೆ ಮಾಡುತ್ತದೆ. ನೀವು ಸ್ನೇಹಿತನೆಂದುಕೊಂಡು ನಿಮ್ಮ ಎಲ್ಲ ರಹಸ್ಯ ಅಥವಾ ಗುಟ್ಟುಗಳನ್ನು ನೀವು ಅವರ ಹತ್ತಿರ ಹೇಳಿಕೊಂಡಿರುತ್ತೀರಿ. ಆದರೆ ಅವರು ಹೇಳಿರುವ ಹೆಚ್ಚಿನ ವಿಚಾರಗಳು ನಿಮಗೆ ಸುಳ್ಳಾಗಿರಬಹುದು. ಹೆಚ್ಚಿನವರಿಗೆ ಇಂತಹ ರಾಶಿಯವರನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ ಮತ್ತು ತಮ್ಮ ಎಲ್ಲ ಗುಟ್ಟುಗಳನ್ನು ಇವರೊಂದಿಗೆ ಹಂಚಿಕೊಳ್ಳುವರು. ಇನ್ನೊಂದೆಡೆಯಲ್ಲಿ ನೀವು ಒಳ್ಳೆಯ ಗೆಳೆಯರಾಗಿದ್ದರೂ ಸಹಿತ ಅವರು ತಮ್ಮ ಬಗ್ಗೆ ತಮ್ಮ ಗುಟ್ಟುಗಳನ್ನು ಹಂಚಿಕೊಳ್ಳಲು ಹಿಂಜರಿಯುತ್ತಾರೆ. ಈಗ ನಾವು ಹೇಳುವ ಈ ವಿಡಿಯೋದಲ್ಲಿ ನೀವು ನಂಬುವ ಮೊದಲು ಎರಡು ಸಲ ಅಥವಾ ಮೂರು ಸಲ ಯೋಚನೆ ಮಾಡಲೇಬೇಕಾದ ನಾಲ್ಕು ರಾಶಿ ಚಕ್ರಗಳ ಬಗ್ಗೆ ನಿಮಗೆ ತಿಳಿಸುತ್ತೇವೆ. ಖಂಡಿತ ಈ ವಿಡಿಯೋನ ತಪ್ಪದೇ ಕೊನೆ ತನಕ ನೋಡಿ. ಎಸ್ ವೀಕ್ಷಕರೇ, ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯವರು ಯಾವಾಗಲೂ ತಮ್ಮ ಗುರಿ ಸಾಧಿಸಲು ಪ್ರಯತ್ನಿಸುತ್ತಾರೆ. ಒಂದು ಕಡೆಯಲ್ಲಿ ಅವರು ನಿಮ್ಮೊಂದಿಗೆ ದೊಡ್ಡ ನಂಬಿಕಸ್ಥ ಸ್ನೇಹಿತನೆಂದು ತೋರಿಸಿಕೊಡಬಹುದು. ಆದರೆ ಅದು ಅವರ ವೈಯಕ್ತಿಕ ಸಾಧನೆಗೆ ಎನ್ನುವುದನ್ನು ನೀವು ಮೊದಲು ತಿಳಿಯಬೇಕು. ಯಾಕೆಂದರೆ ವೈಯಕ್ತಿಕ ಗುರಿ ಸಾಧನೆ ಮಾಡುವುದು ಅವರ ಮೊದಲ ಧ್ಯೇಯವಾಗಿದೆ. ಇದರಿಂದಾಗಿ ಅವರು ಸಮಯ ಬಂದಾಗ ನಿಮಗೆ ನಂಬಿಕೆ ದ್ರೋಹ ಮಾಡಬಹುದು. ಹೀಗಾಗಿ ನೀವು ಇವರ ಹತ್ತಿರ ಯಾವುದೇ ರೀತಿಯ ವಿಚಾರಗಳನ್ನು ಹಂಚಿಕೊಳ್ಳಲೇಬೇಡಿ. ಯಾಕೆಂದರೆ ಈ ರಾಶಿಯವರಿಗೆ ತಮ್ಮ ವೈಯಕ್ತಿಕ ಗುರಿಗೆ ನಿಮ್ಮ ನಂಬಿಕೆ ಅಡ್ಡಿಯಾಗುವುದು ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಎರಡನೆಯದಾಗಿ ತುಲಾರಾಶಿ. ಈ ರಾಶಿಯವರು ಹೆಚ್ಚಿನ ವ್ಯಕ್ತಿಗಳು ತುಂಬಾ ಭಾವುಕ ವ್ಯಕ್ತಿಗಳಾಗಿರ್ತಾರೆ. ಇದರಿಂದಾಗಿ ಅವರು ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡಲು ಬಯಸದೇ ಇರುವ ಕಾರಣದಿಂದಾಗಿ ನಿಮಗೆ ಸುಳ್ಳು ಹೇಳುವಂತವರಾಗುತ್ತಾರೆ. ಈ ಸಂಬಂಧಗಳು ತುಂಬಾ ಪ್ರಾಮುಖ್ಯತೆ ಪಡೆದಿರುವುದು. ಆದರೆ ಇವರು ಒಬ್ಬರಿಗಿಂತ ಹೆಚ್ಚಿನ ಜನರೊಂದಿಗೆ ಸಂಬಂಧ ಬೆಳೆಸಿರುವುದೇ ಒಂದು ದೊಡ್ಡ ಸಮಸ್ಯೆಯಾಗುತ್ತದೆ. ಹೇಗೆಂದರೆ ಇವರ ಇಬ್ಬರು ಗೆಳೆಯರು ತಮ್ಮೊಳಗೆ ಜಗಳ ಮಾಡಿಕೊಂಡ ವೇಳೆ ಅವರ ಮಧ್ಯೆ ಈ ರಾಶಿಯವರು ನೆನ ಸಿಲುಕಿಕೊಳ್ಳುತ್ತಾರೆ. ಹೀಗಾಗಿ ಹೀಗಾಗಿ ಒಬ್ಬ ವ್ಯಕ್ತಿಯ ಭಾವನೆಗಳಿಗೆ ನೋವುಂಟು ಮಾಡಲು ಬಯಸದೇ ಇರುವ ಕಾರಣ ಮತ್ತೊಮ್ಮೆ ಜಗಳವಾಗುವುದನ್ನು ತಡೆಯಲು ಅಥವಾ ಮತ್ತೊಬ್ಬರ ಭಾವನೆಗಳಿಗೆ ನೋವುಂಟು ಮಾಡದೇ ಇರಲು ಇವರು ಸುಳ್ಳು ಹೇಳುತ್ತಾರೆ. ಇನ್ನು ಮೂರನೆಯದಾಗಿ ಮಿಥುನ ರಾಶಿ. ಈ ರಾಶಿಯವರಿಗೆ ಯಾವಾಗಲೂ ಟೈಮ್ ಪಾಸ್ ಅಂದರೆ ಹರಟೆ ಹೊಡೆಯುವುದು ಅಂದರೆ ತುಂಬಾ ಇಷ್ಟ. ಎಲ್ಲರೂ ತಮ್ಮನ್ನು ಇಷ್ಟಪಡಬೇಕೆಂದು ಇವರು ಬಯಸುತ್ತಾರೆ. ನೀವು ಇವರೊಂದಿಗೆ ಕುಳಿತುಕೊಂಡು ಏನಾದರೂ ಅನುಭವವನ್ನು ಹೇಳಲು ಆರಂಭಿಸಿದರೆ ಆಗ ಅವರು ತುಂಬಾ ಕುತೂಹಲದಿಂದ ಕೇಳುತ್ತಾರೆ. ಹಾಗೆಯೇ ನಿಮಗೆ ಸಲ್ಲಿಸಲು ಅಂದರೆ ನಿಮಗೆ ನಿಲ್ಲಿಸಲು ಕೂಡ ಅವಕಾಶ ಕೊಡುವುದಿಲ್ಲ. ಈ ರೀತಿಯ ಇವರ ವರ್ತನೆಯಿಂದಾಗಿ ನೀವು ಎಲ್ಲ ರೀತಿಯ ನಿಮ್ಮ ಗುಟ್ಟುಗಳನ್ನು ಹಂಚಿಕೊಳ್ಳುವಿರಿ. ಆದ ಕಾರಣ ಮುಂದಿನ ಬಾರಿ ನೀವು ಇವರ ಹತ್ತಿರ ಹರಟೆ ಹೊಡೆಯುವುದು ಕುಳಿತುಕೊಂಡಾಗ ಎಚ್ಚರ ವಹಿಸಿ ಮಾತನಾಡಿ. ಈ ವಿಚಾರದಲ್ಲಿ ಈ ರಾಶಿಯವರು ತುಂಬಾ ಮುಗ್ಧರಂತೆ ವರ್ತಿಸುತ್ತಾರೆ. ಹೀಗಾಗಿ ನಿಮ್ಮ ಮಿಥುನ ರಾಶಿಯ ಗೆಳೆಯ ಅಥವಾ ಗೆಳತಿಯರೊಂದಿಗೆ ಏನೇ ಗುಟ್ಟುಗಳನ್ನು ಹಂಚಿಕೊಳ್ಳುವುದಿದ್ದರೂ ಎಚ್ಚರ ವಹಿಸಿ.
ಇನ್ನು ನಾಲ್ಕನೆಯದಾಗಿ ಧನಸ್ಸು ರಾಶಿ. ಈ ರಾಶಿಯವರು ತುಂಬಾ ಸಾಹಸ ಪ್ರವೃತ್ತಿಯನ್ನು ಇಷ್ಟಪಡುವಂತವರಾಗಿರುತ್ತಾರೆ. ಈ ರಾಶಿಯವರು ಎಲ್ಲ ರೀತಿಯ ರಹಸ್ಯಗಳನ್ನು ತುಂಬಾ ಜಾಣತನದಿಂದ ತಿಳಿದುಕೊಂಡು ನಿಮ್ಮನ್ನು ಅವರ ಶತ್ರುವಿನಂತೆ ಮಾಡಬಹುದು. ಇವರು ಸರಿ ಅಥವಾ ತಪ್ಪಿನ ಬಗ್ಗೆ ಹೆಚ್ಚಿನ ಚಿಂತೆ ಮಾಡುವುದಿಲ್ಲ. ತಮ್ಮ ವೈಯಕ್ತಿಕ ಗುರಿ ಸಾಧಿಸುವುದೇ ಸರಿ ಎಂದು ಈ ರಾಶಿಯವರು ಭಾವಿಸಿರುತ್ತಾರೆ. ನೀವು ಈ ರಾಶಿಯ ಸ್ನೇಹವನ್ನ ಬಿಟ್ಟ ಕೂಡಲೇ ಇವರು ನಿಮ್ಮನ್ನು ಮರೆತು ಬಿಡಬಹುದು. ಇದರಲ್ಲಿ ತಪ್ಪೇನಿಲ್ಲ, ಯಾಕೆಂದರೆ ಅವರು ತಮ್ಮ ಸ್ನೇಹಿತರ ಆರೈಕೆ ಮಾಡುವರು, ಆದರೆ ಅವರನ್ನ ಗುರಿಯಾಗಿಸಲ್ಲ. ಹೀಗಾಗಿ ಈ ನಾಲ್ಕು ರಾಶಿಯವರ ವ್ಯಕ್ತಿಗಳ ಹತ್ತಿರ ನಿಮ್ಮ ರಹಸ್ಯ ಅಥವಾ ಯಾವುದೇ ರೀತಿಯ ಗುಟ್ಟುಗಳನ್ನು ಹೇಳುವ ಮೊದಲು ಎರಡು ಅಥವಾ ಮೂರು ಬಾರಿ ಯೋಚಿಸಿ ಅವರನ್ನ ನಂಬಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಕೂಡಲೇ ಈ ವಿಷಯವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.